ಕ. ಈಗ ಈ ವ್ಯಂಜನಗಳದಾವಲ್ಲ, ವ್ಯಂಜನಗಳು ಯಾವ್ದ್ರ ಸಹಾಯ ಪಡ್ಕೊಂಡಿರ್ತಾವು? ಸ್ವರಗಳ ಸಹಾಯ ಪಡ್ಕೊಂಡಿರ್ತಾವ. ಇಲ್ಲಿ ಕ ಅನ್ನುವಂಥದ್ದು ಯಾವ್ದರ ಸಹಾಯ ಪಡ್ಕೋತು? ಯಾವ ಸ್ವರದ ಸಹಾಯ ಪಡ್ಕೋತ ಇಲ್ಲಿ? ಅ. ಅ ಸ್ವರದ ಸಹಾಯ ಪಡ್ಕೋತ. ಕ ಪ್ಲಸ್ ಅ ಕ. ಅ ಸ್ವರ ಚಿಹ್ನೆ ಏನಂತ ಕರಿತೀವು? ತಲೆಕಟ್ಟು. ಇದು ಯಾವ ಸ್ವರ ಚಿಹ್ನೆ ಇದು? ತಲೆಕಟ್ಟು. ಆದ್ರೆ ಯಾವ ಸ್ವರ ಚಿಹ್ನೆ? ಅ ಸ್ವರ ಚಿಹ್ನೆ. ಯಾವ ಸ್ವರ ಚಿಹ್ನೆ? ಅ ಸ್ವರ ಚಿಹ್ನೆ. ತಲೆಕಟ್ಟು ಇರುವಂತ ಅಕ್ಷರಗಳನ್ನ ಈಗ ನಾ ಈಗ ಒಂದೊಂದಾಗಿ ಬರಿತೀನಿ. ಏನಿದು?
ಕ.
ಕ. ಇವೆಲ್ಲ ಯಾವ ಸ್ವರದ ಸಹಾಯ ಪಡ್ಕೊಂಡವು? ಅ ಸ್ವರದ ಸಹಾಯ ಪಡ್ಕೊಂಡವು. ಯಾವ ಸ್ವರದ ಸಹಾಯ ಪಡ್ಕೊಂಡವು? ಅ ಸ್ವರದ ಸಹಾಯ ಪಡ್ಕೊಂಡವು. ಅ ಸ್ವರ ಚಿಹ್ನೆಗೆ ಏನಂತ ಕರಿತೀವಿ ನಾವ? ಹಾ, ತಲೆಕಟ್ಟು. ಗುಡ್. ಏನಂತ ಕರಿತೀವು? ತಲೆಕಟ್ಟು. ಅ ಸ್ವರ ಚಿಹ್ನೆ ಇರುವಂತ ಕೆಲವೊಂದು ನೀವು ಪದಗಳನ್ನ ಹೇಳ್ಬೇಕು. ಅ ಸ್ವರ ಚಿಹ್ನೆ ಇರುವಂತ. ಈಗ ನಾ ಒಂದ್ ಹೇಳ್ತೇನೆ ನೋಡಿ. ಕರ. ಕ ರ. ಕ ರ. ಕ ಕ ಅನ್ನುವಂಥದ್ದು ಯಾವ ಸ್ವರ ಚಿಹ್ನೆ ಸಹಾಯ ಪಡ್ಕೊಂಡೈತಿ? ಯಾವ ಸ್ವರದ ಸಹಾಯ ಪಡ್ಕೊಂಡೈತಿ? ಅ ಸ್ವರದ ಸಹಾಯ ಪಡ್ಕೊಂಡೈತಿ. ಅ ಸ್ವರ ಚಿಹ್ನೆಗೆ ಏನಂತ ಕರಿತೀವು? ತಲೆಕಟ್ಟು. ಇವೆರಡೂ ಏನವು? ತಲೆಕಟ್ಟು ಇರುವುದ ಎರಡು. ಕರ. ನೀವ್ ಹೇಳಿ ನೋಡೋಣ ಈಗ. ಕರಗ. ಕ ರ ಗ.
ಕಸ.
ಗಣ. ಗ ನ. ಶರ.
ಕಸ.
ಕಸ. ವೆರಿ ಗುಡ್. ಕಸ.
ಕದ.
ಕದ. ಕದ.
ಕನ.
ಕನ ಕನ. ಇವೆಲ್ಲ ಅಸ್ವರದ ಸಹಾಯದಿಂದ, ಅಸ್ವರದ ಸಹಾಯ ಪಡ್ಕೊಂಡಿರುವಂತಹ ಅಕ್ಷರಗಳದಾವ.
ಜವ, ಜವ. ಜವ.
ಕನ ಕನ. ಜವ.
ಕನ.
ಜೋರಾಗಿ ಹೇಳ್ಬೇಕು.
ಕನ.
ಅ ಸ್ವರ ಚಿಹ್ನೆ. ತಲೆಕಟ್ಟು. ಕ ಪ್ಲಸ್ ಅ ಕ. ಕ, ಖ, ಗ, ಖ, ಚ, ಛ, ಜ, ಛ, ತ, ಥ, ದ, ಧ, ನ, ತ, ಥ, ಗ, ಥ, ನ, ಪ, ಫ, ಬ, ಬ, ಮ, ಯ, ರ, ಲ, ವ, ಶ, ಛ, ಸ, ಹ, ಳ. ಕರ, ಕರಗ, ಗಣ, ಶರ, ಕಸ, ಕದ, ಕನ, ಜವ, ಕವಚ, ದಸರ, ದರಗ, ಸರ, ಕಡಜ, ಜನ, ಮನ, ಧನ, ಪದಕ, ಮರ, ಪದಕ, ಗರಗಸ, ಸಮಯ, ನಗರ, ಬರಹ.
ಸಮಯ, ನಗರ, ಬರಹ.